ಹಾಯ್ ಫ್ರೆಂಡ್ಸ್, ನಾವಿವತ್ತು ಹತ್ತಿ ಮರ ಔದುಂಬರ ವೃಕ್ಷದಿಂದ ನೀರನ್ನು ತೆಗೆಯುವಂತಹದ್ದು, ಅಂದರೆ ಹತ್ತಿ ಮರದಿಂದ ನೀರನ್ನು ತೆಗೆಯುವಂತಹದ್ದು. ಹಿಂದಿನ ಕಾಲದಲ್ಲಿ ಹತ್ತಿ ಮರದಿಂದ ತೆಗೆದಂತಹ ನೀರನ್ನು ಎಲ್ಲ ಪದಾರ್ಥಗಳಿಗೂ ಬಳಸ್ತಾ ಇದ್ದರು. ದೋಸೆಗಳನ್ನು ಮಾಡೋದು, ಆಮೇಲೆ ಕೆಲವೊಂದು ಪದಾರ್ಥಗಳಿಗೆ ತುಂಬ ತಂಪಾದಂಥ ಪಾನೀಯ. ಆ ಪಾನೀಯವನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ಶೇಖರಿಸಬೇಕು, ಆ ಮರದಿಂದ ಯಾವ ರೀತಿಯಲ್ಲಿ ಅದನ್ನು ಶೇಖರಿಸಬೇಕು ಅನ್ನೋದನ್ನು ತಿಳಿಸ್ಕೊಡೋಣ ಅಂತ, ವೀಕ್ಷಕರಿಗೆಲ್ಲ ತಿಳಿಸ್ಕೊಡೋಣ ಅಂತ ನಮ್ಮ ಗೌರಿ ಭಟ್ ಅವರು ಅದನ್ನು ತೋರಿಸ್ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಅವರನ್ನು ಅವರ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಅದನ್ನು ಪಾತ್ರೆಗೆ ಸರಿಯಾಗಿ ಅದನ್ನು ಕಟ್ಟಬೇಕು, ಅಂದರೆ ಬಟ್ಟೆಯನ್ನು ಸರಿಯಾಗಿ ಕಟ್ಟಬೇಕು. ಯಾಕೆಂದರೆ ಶುಚಿಯಾಗಿರಬೇಕಲ್ಲ, ಒಳಗಡೆ ಯಾವುದೇ ರೀತಿಯ ಹುಳುಗಳು ಹುಪ್ಪಟೆಗಳೆಲ್ಲ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಬಟ್ಟೆಯನ್ನು ಸರಿಯಾಗಿ ಅದಕ್ಕೆ ಕಟ್ಟಿ ಅದನ್ನು ಔದುಂಬರ ವೃಕ್ಷ ನೋಡಿ, ಇವಾಗ ಈ ಔದುಂಬರ ವೃಕ್ಷ ಅದ ಕೆಳಗಡೆ ನಾವಿದ್ದೇವೆ. ಇವಾಗ ಈ ಔದುಂಬರ ವೃಕ್ಷದ ಕೆಳಗಡೆ ನಾವಿದ್ದೇವೆ. ಅದಕ್ಕೆ ಚಿಕ್ಕದಾದಂಥ ಒಂದು ಕಬ್ಬಿಣದ ಪೀಸನ್ನು, ಅಂದರೆ ಅದು ಸರಿಯಾದ ಆ ಪಾತ್ರೆಯಲ್ಲಿ ಬೀಳಬೇಕಲ್ಲ, ಆ ಪಾತ್ರೆಯಲ್ಲಿ ಬೀಳಬೇಕು ಅಂತ ಆದರೆ ಆ ಕಬ್ಬಿಣದ ಒಂದು ಇದನ್ನು ಅದಕ್ಕೆ ಅಟ್ಯಾಚ್ ಮಾಡಬೇಕು, ಹೊಡಿಬೇಕು. ಅದು ಹೊಡೆದ್ರೆ ಮಾತ್ರ ನೋಡಿ ಔದುಂಬರ ವೃಕ್ಷ ಆಗಿದೆ ಅಂತ. ಹತ್ತಿ ಮರ, ಈ ಹತ್ತಿ ಮರದಿಂದ ನೀರನ್ನು ಶೇಖರಣೆ ಮಾಡುವಂತಹದ್ದು ನೋಡಿ. ಆ ರೀತಿಯಲ್ಲಿ ಅದನ್ನು ಬುಡಕ್ಕೆ ಕಚ್ಚನ್ನು ಹಾಕಬೇಕು. ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ತೊಗಟೆ ಇದೆಯಲ್ಲ, ಆ ತೊಗಟೆ ಭಾಗವನ್ನು ಕಚ್ಚಬೇಕು, ಅಂದರೆ ಕತ್ತಿಯಿಂದ ಕಡಿಬೇಕು ಸ್ವಲ್ಪ ಪ್ರಮಾಣದಲ್ಲಿ. ಆವಾಗ ನೀರು ಬರುತ್ತೆ ಅದಕ್ಕೆ. ಆ ನೀರನ್ನು ಶೇಖರಣೆ ಮಾಡುವಂತಹದ್ದು ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಹಿಂದಿನ ಕಾಲದಲ್ಲಿ ಅದನ್ನೆಲ್ಲ ಮಾಡ್ತಾಯಿದ್ರು, ಬಟ್ ಇವಾಗ ಯಾರೂ ಮಾಡ್ತಾಯಿಲ್ಲ ಅದನ್ನು. ಅದು ತುಂಬ ಒಳ್ಳೆಯದು ನೋಡಿ. ಆ ರೀತಿಯಲ್ಲಿ ಕಬ್ಬಿಣದ ಒಂದು ಇದನ್ನು ಮರಕ್ಕೆ ಹೊಡಿಬೇಕು. ಆವಾಗ ಆ ಕಬ್ಬಿಣದ ಇದರಲ್ಲಿ ಕರೆಕ್ಟಾಗಿ ನಮಗೆ ಪಾತ್ರೆಯಲ್ಲೇ ಕರೆಕ್ಟಾಗಿ ಬೀಳುತ್ತೆ ಅದು. ಆ ರೀತಿಯಲ್ಲಿ ಅದನ್ನು ಮಾಡಬೇಕು. ಮಾಡಿದರೆ ಮಾತ್ರ ಅದು ಸರಿಯಾದ ಒಂದು ಇದರಲ್ಲಿ ಬೀಳುತ್ತೆ ಅದು. ಇಲ್ಲ ಅಂದರೆ ಎಲ್ಲೆಲ್ಲೋ ಬೀಳುತ್ತೆ, ನಮಗೆ ಆಮೇಲೆ ಕಾಣಿಸೋದಿಲ್ಲ, ನೀರು ನಮಗೆ ಸಿಗೋದಿಲ್ಲ, ನೆಲಕ್ಕೆ ಹೋಗಿಬಿಡತ್ತೆ ನೋಡಿ. ಆ ರೀತಿಯಲ್ಲಿ ಕಚ್ಚನ್ನು ಹಾಕಬೇಕು. ತುದಿಯಿಂದ ಹೊಡೆದ್ರೆ ಸಾಕು, ಜಾಸ್ತಿ ಮರಕ್ಕೆ ಏಟುಗಳನ್ನು ಮಾಡುವ ಅವಶ್ಯಕತೆ ಇಲ್ಲ. ಮರಕ್ಕೆ ಇದರಿಂದ ಹಾನಿ, ಯಾವುದೇ ರೀತಿಯ ಹಾನಿ ಇಲ್ಲ. ಆ ರೀತಿಯ ನೀರನ್ನು ತೆಗೆಯೋದ್ರಿಂದ ಮರಕ್ಕೆ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ.
ಅದನ್ನು ಈ ರೀತಿಯಲ್ಲಿ ಕಚ್ಚನ್ನು ಹಾಕಿ ನಿಧಾನಕ್ಕೆ ಕೈಯಿಂದ ಒಂದು ಸ್ವಲ್ಪ ಎಳೆದು ಅದನ್ನು ಸರಿಯಾದ ರೀತಿಯಲ್ಲಿ ಆ ನೀರು ಬೀಳೋ ಥರ ಅದನ್ನು ಮಾಡಬೇಕು. ಆ ರೀತಿಯಲ್ಲಿ ಮಾಡಿದರೆ ಮಾತ್ರ ಅದು ನೀರು ಸರಿಯಾಗಿ ಪಾತ್ರೆಯಲ್ಲಿ ಬೀಳುತ್ತೆ. ನೋಡಿ ನೋಡಿ, ಆ ರೀತಿಯಲ್ಲಿ ಮಾಡಬೇಕು. ಆ ರೀತಿಯಲ್ಲಿ ಮಾಡಿದವಾಗ ತುಂಬ ನೀರುಗಳು ಬರುತ್ತೆ. ಆ ಹತ್ತಿಯ ನೀರು ತುಂಬ ಮರದಲ್ಲಿ ತುಂಬ ಆ ಒಂದು ಗುಣ ಇದೆ ನೋಡಿ. ರಾತ್ರಿ ಎಲ್ಲ ಆಯಿತು, ರಾತ್ರಿ ಎಲ್ಲ ಹತ್ತಿ ಮರದ ಕೆಳಗಡೆನೇ ಇತ್ತು ಅದು. ಆ ಪಾತ್ರೆ ಹತ್ತಿ ಮರದ ಕೆಳಗಡೆನೇ ಇತ್ತು ಅದು. ರಾತ್ರಿ ಎಲ್ಲ ಒಂದು ನೈಟೆಲ್ಲ ಬಿಡಬೇಕು, ಇಲ್ಲ ಅಂದರೆ ನೀರು ಶೇಖರಣೆ ಆಗೋದಿಲ್ಲ. ಒಂದು ರಾತ್ರಿ ಎಲ್ಲ ಆದ ಮೇಲೆ ಅದರಲ್ಲಿ ನೀರು ಶೇಖರಣೆ ಆಗಿರುತ್ತೆ, ಪಾತ್ರೆ ತುಂಬ ಶೇಖರಣೆ ಆಗಿರುತ್ತೆ. ನೋಡಿ, ಪಾತ್ರೆ ತುಂಬ ಶೇಖರಣೆ ಆಗಿರುತ್ತೆ ಅದು. ಮಾರನೇ ದಿವಸ ಬೆಳಿಗ್ಗೆ ನೀರು ಶೇಖರಣೆ ಆಗಿರುತ್ತೆ ಅಲ್ಲಿ. ನೋಡೋಣ ಇವಾಗ. ವಾವ್, ಸೂಪರಾಗಿ ಬಂದಿದೆ ನೀರು. ಈ ರೀತಿಯಲ್ಲೇ ಬರುತ್ತೆ. ನೀವೆಲ್ಲ ಟ್ರೈ ಮಾಡ್ಬೋದು. ದೊಡ್ಡದಾಗಿರುವಂಥ ಹತ್ತಿ ಮರಕ್ಕೆ ಮಾತ್ರ ಬರುತ್ತೆ ಅದು. ತುಂಬ ಚಿಕ್ಕದಾಗಿದ್ದರೆ ಬರೋದಿಲ್ಲ ಮರ. ಮರ ಎಷ್ಟು ಗಾತ್ರವಾಗಿ ಬೆಳೆದಿರುತ್ತೋ ಅಷ್ಟು ಜಾಸ್ತಿ ನೀರುಗಳು ಬರುತ್ತೆ. ನೋಡಿ ಎಷ್ಟು ಅದ್ಭುತವಾಗಿ ಎಷ್ಟು ತಿಳಿಯಾದ ನೀರು ಬಂದಿದೆ ನೋಡಿ. ನೋಡಿ ಎಷ್ಟು ಅದ್ಭುತವಾಗಿದೆ ನೀರು. ಇದನ್ನು ತೆಗೆದುಕೊಂಡು ಹೋಗೋಣ ನಾವು ಮನೆಗೆ ತೆಗೆದುಕೊಂಡು ಹೋಗೋಣ. ತೆಗೆದುಕೊಂಡು ಹೋಗಿ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ. ಯಾಕೆಂದರೆ ಇದನ್ನು ಪದಾರ್ಥಗಳಿಗೆ ಯೂಸ್ ಮಾಡೋದು ಜಾಸ್ತಿ. ಪದಾರ್ಥಗಳಿಗೆ ದೋಸೆಯನ್ನು ಮಾಡ್ತಾರೆ, ಇದೇ ನೀರಲ್ಲಿ ದೋಸೆಯನ್ನು ಮಾಡ್ತಾರೆ. ತುಂಬ ಹೆಲ್ತಿಯಾಗಿರುವಂಥ ದೋಸೆ ರೆಡಿಯಾಗುತ್ತೆ. ಹೆಲ್ತಿಯಾಗಿರುವಂಥ ಫುಡ್ಡುಗಳು, ವನಸ್ಪತಿಯಿಂದ ಮಾಡಿರುವಂಥ ಒಂದು ಅಡಿಗೆ ಅಂತ ಹೇಳ್ಬೋದು. ನೋಡಿ, ಟೇಸ್ಟನ್ನು ಮಾಡೋಣ ಎಲ್ಲರೂ ಸಹಿತ.